ಇವರೆಲ್ಲ ನಮ್ಮನ್ನು ಏನ್ ಅನ್ಕೊಂಡಿದ್ದಾರೆ ಅಂತ ಹೊರಕ್ ಹೋಗಿ ಕಾಲಿಡಂಗಿಲ್ಲ. ಒಬ್ಬತನೇ ಏ ನಮ್ಮ ಅಣ್ಣನ್ ಗೆಲ್ಸು ಅಂತಾನೆ, ಇನ್ನೊಬ್ಬತನೇ ನಮ್ಮ ಅಕ್ಕ ಕಣೋ ನಮ್ಮ ಅಕ್ಕನ್ ಗೆಲ್ಸು ಅಂತಾನೆ, ಇನ್ನೊಬ್ಬ ನಮ್ ಜಾತಿ ಗೆಲ್ಸೋ, ಏ ನಮ್ ಧರ್ಮ ಗೆಲ್ಸೋ ಅಂತಾನೆ, ಏ ದೇಶ ಉಳಿಬೇಕು ಗೊತ್ತಾ ಅಂತಾನೊಬ್ಬ, ಇನ್ನೊಬ್ಬ ರಾಜ್ಯ ಬೆಳೆಸ್ಬೇಕು ಗೊತ್ತಾ ಅಂತಾನೆ. ಅಲ್ಲ, ಪ್ರಜಾಕೀಯ ಏನಾದ್ರು ಕರ್ನಾಟಕದಾಗ ಬರ್ದಂಗಿದ್ದೀರ, ನಮ್ಮನ್ನ ಇನ್ನೂ ಹೆಂಗ್ ಹೆಂಗ್ ವೆರೈಟಿ ವೆರೈಟಿಯಾಗಿ ಯಾಮಾರಿಸ್ತಿದ್ರು ಇವರೆಲ್ಲನ. ಗೆಲ್ಬೇಕಾದ್ರೆ ನಾನು, ನನ್ನ ತೆರಿಗೆ, ನನ್ನ ಬೇಡಿಕೆಗಳು, ನನ್ನ ವಿಚಾರಗಳು, ನಾನು ಹೇಳ್ದಂಗೆ ಕೆಲಸ ಮಾಡಕ್ ಅವ್ನು ಇರೋದು ಅನ್ನೋ ವಿಚಾರ ನಮಗೆ ಗೊತ್ತಾಗ್ತಾನೆ ಇರ್ಲಿಲ್ಲನಪ್ಪ. ಅಲ್ಲ, ಇದೆಲ್ಲ ನಾನು ನಿಮಗೆ ಯಾಕೆ ಹೇಳ್ತಿದ್ದೀನಿ, ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರಜಾಕೀಯ ವೆಬ್ಸೈಟ್ಗೆ ಹೋಗಿ ಆ 9 ಪಾಯಿಂಟ್ ನೋಡಿಲ್ಲ ಅನ್ನೋದಾದ್ರೆ ನೀವು ಪ್ರಜಾಕೀಯ ಓಟ್ ಹಾಕ್ಬೇಡಿ. ಅದನ್ನ ನೋಡಿ, ಅದನ್ನ ತಿಳ್ಕೊಂಡು ಅದು ಸರಿ ಇದೆ, ನಾನು ಪ್ರಶ್ನೆ ಮಾಡ್ತೀನಿ, ಪ್ರಶ್ನೆ ಮಾಡಿ ನನ್ನ ಹಕ್ಕನ್ನು ನಾನು ಇಟ್ಕೊಂತೀನಿ ಅನ್ನೋದಿದ್ರೆ ಮಾತ್ರ ಓಟ್ ಹಾಕಿ. ಇಲ್ಲ ಅಂದ್ರೆ ನಿಮ್ದೇ ಆದ ಐತಲ್ಲಪ್ಪ, ಅಣ್ಣಂಗೆ ಜೈ ಅಕ್ಕಂಗೆ ಜೈ ಅಂತ ಹೇಳ್ಕೊಂಡು ನಿಮ್ದು ನಿಮ್ ಮುಂದಿನ ಪೀಳಿಗೆ ಎಲ್ಲರೂ ಕೂಡ ಇವ್ರು ಗುಲಾಮರಾಗೆ ಬದುಕಂಗ್ ಮಾಡ್ಕೊಳ್ರಿ. ಓಕೆ, ಪ್ರಜಾಕೀಯ ವೆಬ್ಸೈಟ್ಗೆ ಹೋಗಿ ನೋಡ್ತೀರಾ ಅಂತ ಅನ್ಕೊಂಡಿನಿ. ನೋಡ್ಲಿಲ್ಲ ಅಂದ್ರೆ ನಾನೇನ್ ತಲೆ ಕೆಡ್ಸ್ಕೊಳಲ್ಲ, ಯಾಕೆಂದ್ರೆ ನಾನ್ ಬದಲಾಗ್ಬಿಟ್ಟಿದೀನಿ, ನಾನ್ ಚೇಂಜ್ ಆಗ್ಬಿಟ್ಟಿದೀನಿ, ನನಗೇನೋ ಸಿಕ್ಕಿತ್ತಿ, ನಿಮಗೇನಾದ್ರು ಸಿಗ್ಬೇಕಾ ನೀವು ಹೋಗಿ ನೋಡ್ಬೇಕು. ಜೈ ಪ್ರಜಾಕೀಯ.